ವಿದ್ಯಾರ್ಥಿಗಳೇ, ರಾಜ್ಯ ಮಟ್ಟದ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು, ಅದರ ಮೇಲಿರ್ತಕ್ಕಂಥ ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಿಂದ ನಾವು ಬಿಡಿಸ್ಕೊಳ್ತಾ ಬರ್ತಾ ಇದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನೀಗ ತಗೊಂಡಿದ್ದೀನಿ. ಈ ಕ್ವಶನ್ನು ನಮಗೆ ಮೂವತ್ತೆರಡರಲ್ಲಿ ಚಾಯ್ಸ್ ಇರ್ತಕ್ಕಂಥದ್ದು, ಒಬ್ಬ ವ್ಯಕ್ತಿಯು ಮೂರು ವರ್ಷಗಳ ಹಿಂದಿನ ವಯಸ್ಸು ಮತ್ತು ಐದು ವರ್ಷಗಳ ನಂತರ ಅವನ ವಯಸ್ಸು ಇವುಗಳ ವ್ಯುತ್ಕ್ರಮಗಳ ಮೊತ್ತ ಒಂದು ಬೈ ಮೂರು ಆದರೆ ಅವರ ಈಗಿನ ವಯಸ್ಸನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಪ್ರಸ್ತುತ ವಯಸ್ಸು ಎಷ್ಟು ಅಂತಕ್ಕಂಥದ್ದು ಕೇಳ್ತಕ್ಕಂಥದ್ದು. ಹಾಗಾಗಿ ಪ್ರಸ್ತುತ ವಯಸ್ಸು ಎಕ್ಸ್ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಮೂರು ವರ್ಷಗಳ ಹಿಂದೆ, ಮೂರು ವರ್ಷಗಳ ಹಿಂದಿನ ವಯಸ್ಸು is equal to x minus three ಆಯಿತು. ನೆಕ್ಸ್ಟ್ ಮತ್ತು ಐದು ವರ್ಷಗಳ ನಂತರ, ಐದು ವರ್ಷಗಳ ನಂತರ ವಯಸ್ಸು ಎಕ್ಸ್ ಪ್ಲಸ್ ಐದು, ಎಕ್ಸ್ ಮೈನಸ್ ತ್ರೀ ವರ್ಷಗಳು ಮತ್ತು ಎಕ್ಸ್ ಪ್ಲಸ್ ಐದು ವರ್ಷಗಳು. ಈಗ ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ ಇವೆರಡೂ ವಯಸ್ಸುಗಳ ಮೊತ್ತ ಒಂದು ಬೈ ಮೂರಿದೆ. ಒಂದು by x minus three plus one by x plus five is equal to one by three ಆಯಿತು. ಇವೆರಡಕ್ಕೂ ಲಾಸ ತೊಗೊಬೇಡ. X minus three into x plus five, ಇದು ಇದು ಕ್ಯಾನ್ಸಲ್ ಆಗುತ್ತೆ, ಉಳಿತಕ್ಕಂಥದ್ದು ಎಕ್ಸ್ ಪ್ಲಸ್ ಫೈವ್. ನೆಕ್ಸ್ಟ್ ಒಂದು ಇದು ಇದು ಕ್ಯಾನ್ಸಲ್ ಆಗುತ್ತೆ, ಉಳಿತಕ್ಕಂಥದ್ದು x minus three is equal to one by three ಆಯಿತು. ಅಲ್ಲಿಗೆ ಎಕ್ಸ್ ಪ್ಲಸ್ ಎಕ್ಸ್ ಎರಡು ಎಕ್ಸ್, ಐದರ ಮೂರು ಕಳೆದ್ರೆ ಪ್ಲಸ್ ಎರಡು, ಇದನ್ನು ನಾವು ಗುಣಿಸ್ಕೊಂಡ್ರೆ x into x x square plus ಐದು ಇಂಟು ಎಕ್ಸ್ ಐದು ಎಕ್ಸ್ ಮೈನಸ್ ಮೂರು ಎಕ್ಸ್ ಮೈನಸ್ ಹದಿನೈದು is equal to one by three ಆಯಿತು. ಈಗ two x plus two divide by x square, ಐದು ಎಕ್ಸ್ನಲ್ಲಿ ಮೂರು ಎಕ್ಸ್ ಹೋದರೆ ಪ್ಲಸ್ ಎರಡು ಎಕ್ಸ್ ಮೈನಸ್ ಹದಿನೈದು ಎಕ್ಸ್ ಸಾರಿ ಹದಿನೈದು ಬೈ ಮೂರು, ಓರೆ ಗುಣಾಕಾರವನ್ನು ಮಾಡಿಕೊಳ್ಳೋಣ. ಎಕ್ಸ್ ಸ್ಕ್ವಯರ್ ಇಂಟು ಒನ್ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಹದಿನೈದು, ಮೂರರಿಂದ ಗುಣಿಸಿದರೆ ಮೂರೆರಡು ಆರು ಎಕ್ಸ್ ಪ್ಲಸ್ ಮೂರೆರಡಲೆ ಆರು. ಇದನ್ನು ಈ ಕಡೆ ತೊಗೊಂಬಂದರೆ ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಆರು ಎಕ್ಸ್ ಮೈನಸ್ ಹದಿನೈದು ಮೈನಸ್ ಆರು is equal to zero ಆಯಿತು. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಕೂಡಿದರೆ ಇಪ್ಪತ್ತೊಂದು is equal to zero ಆಯಿತು. ಅಲ್ಲಿಗೆ ನಾವು ಅಪವರ್ತನ ಕ್ರಮದಿಂದ ತಗೊಳ್ಳೋದಾದರೆ ಮಧ್ಯದ ಪದವನ್ನು ವಿಭಜಿಸಿ. ಇದು ಇಪ್ಪತ್ತೊಂದಿದೆ. ಇಪ್ಪತ್ತೊಂದರ ಅಪವರ್ತನಗಳನ್ನು ತಗೊಂಡ್ರೆ ಏಳು ಮೂರಲೇ ಇಪ್ಪತ್ತೊಂದು, ಏಳರ ಮೂರು ಕಳೆದ್ರೆ ನಾಲ್ಕು. ಇದನ್ನು ಹಾಕೋಣ. ಎಕ್ಸ್ ಸ್ಕ್ವಯರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಇಪ್ಪತ್ತೊಂದು is equal to zero. X minus ಏಳು plus three into x minus ಏಳು is equal to zero. X minus seven into x plus three is equal to zero. ಆವಾಗ ಅದನ್ನು ನಾವು ಸುಲಭೀಕರಿಸ್ಕೊಂಡ್ರೆ x minus seven is equal to zero, x plus three is equal to zero, x is equal to seven, x is equal to minus three. ಅಲ್ಲಿಗೆ ಪ್ರಸ್ತುತ ವಯಸ್ಸು ಎಕ್ಸ್ is equal to, ಇದು ನೆಗೆಟಿವ್ ಆಗಿರೋದ್ರಿಂದ ಇದನ್ನು ಬೇಕಿಲ್ಲ, ಏಳು ವರ್ಷಗಳು. ಇದು ನಮಗೆ ಅವರ ಒಬ್ಬ ವ್ಯಕ್ತಿಯ ಈಗಿನ ವಯಸ್ಸನ್ನು ಲೆಕ್ಕ ಹಾಕಿದರೆ ಪ್ರಸ್ತುತ ವಯಸ್ಸು ಎಕ್ಸ್ is equal to ಏಳು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಮತ್ತೆ ತಗೊಳ್ಳೋಣ. ಕೊಟ್ಟಿರುವ ಚಿತ್ರದಲ್ಲಿ B C parallel to P Q, A B is equal to ಐದು ಸೆಂಟಿಮೀಟರ್, ಪಿ ಕ್ಯೂ ಎರಡು ಸೆಂಟಿಮೀಟರ್, ಎ ಪಿ ಎರಡು ಪಾಯಿಂಟ್ ಐದು ಆದರೆ ಬಿ ಸಿಯ ಉದ್ದವನ್ನು ಕಂಡು ಹಿಡಿಯಿರಿ. ಇದು ಫಸ್ಟ್ ಪಾರ್ಟು. ಆಮೇಲೆ ಹಾಗೂ ತ್ರಿಭುಜ ಎ ಪಿ ಕ್ಯೂ ವಿಸ್ತೀರ್ಣ ಮತ್ತು ಎ ಬಿ ಸಿ ವಿಸ್ತೀರ್ಣ is equal to ಒಂದು ಬೈ ನಾಲ್ಕು ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ. ನಮಗೆ ಕೊಟ್ಟಿರ್ತಕ್ಕಂಥದ್ದನ್ನು ತಗೊಳ್ಳೋದಾದರೆ ಎ ಬಿ ಬೆಲೆ ಐದು ಸೆಂಟಿಮೀಟ್ರು, ಪಿ ಕ್ಯೂ ಬೆಲೆ ಎರಡು ಸೆಂಟಿಮೀಟ್ರು, ಎ ಪಿ ಬೆಲೆ ಎರಡು ಪಾಯಿಂಟ್ ಐದು ಸೆಂಟಿಮೀಟ್ರು. ಈಗ ತ್ರಿಭುಜ ಎ ಬಿ ಸಿನಲ್ಲಿ ನಮಗಿರ್ತಕ್ಕಂಥದ್ದು B C parallel to P Q. ಈ B C parallel to P ಕ್ಯೂನ ತೇಲ್ಸನ ಉಪಪ್ರಮೇಯಕ್ಕೆ ತಗೊಂಬಿಡೋಣ. A P by A B, A P by A B is equal to ಇಲ್ಲಿ ಬರ್ತಕ್ಕಂಥದ್ದು P Q by B C. ಇದು ತೇಲ್ಸನ ಉಪಪ್ರಮೇಯ.
ಅದರ ಪ್ರಕಾರ ಅಲ್ಲಿ ಬೆಲೆ ತಗೊಂಡ್ರೆ ಎ ಪಿ ಬೆಲೆ ಎರಡು ಪಾಯಿಂಟ್ ಐದು, ಎ ಬಿ ಬೆಲೆ ಐದು, ಪಿ ಕ್ಯೂ ಬೆಲೆ ಎರಡು, ಬಿ ಸಿ ಬೆಲೆಯನ್ನು ನಾವು ಕಂಡುಹಿಡ್ಕೋಬೇಕು. ಇಂಪ್ಲಾಯ್ಸ್ ಅಲ್ಲಿ ಗುಣಿಸ್ಕೊಂಡ್ರೆ ಐದೆರಡಲೆ B C is equal to five into two, two point five ಆಯಿತು. ಅಲ್ಲಿಗೆ ಎರಡು ಪಾಯಿಂಟ್ ಐದು ಒಂದಲೇ ಎರಡು ಪಾಯಿಂಟ್ ಐದು ಎರಡಲೇ, B C is equal to ಎರಡೆರಡಲೆ ನಾಲ್ಕು ಸೆಂಟಿಮೀಟರ್. ಇದು ನಮಗೆ ಬಿ ಸಿಯ ಬೆಲೆ. ನೆಕ್ಸ್ಟ್ ಒಂದು ಏನು ಕೊಟ್ಟಿದ್ದಾರೆ? ತ್ರಿಭುಜ ಎ ಪಿ ಕ್ಯೂ. ಅದನ್ನು ನಾವು ಎರಡು ತ್ರಿಭುಜಗಳನ್ನು ಮೊದಲು ತಗೊಳ್ಳೋಣ. ತ್ರಿಭುಜ ಎ ಪಿ ಕ್ಯೂ ಮತ್ತು ತ್ರಿಭುಜ ಎ ಬಿ ಸಿಗಳಲ್ಲಿ ಎ ಕೋನ ಎ ಬಿ ಸಿ ತ್ರಿಭುಜಕ್ಕೂ ಬರುತ್ತೆ, ಎ ಪಿ ಕ್ಯೂ ತ್ರಿಭುಜಕ್ಕೂ ಬರುತ್ತೆ. Angle A is equal to angle A, ಸಾಮಾನ್ಯ ಕೋನ. ಹಾಗೆಯೇ angle A P Q angle A B C ಅಥವಾ angle A Q P angle A C B, ಯಾಕೆಂದರೆ B C parallel to P Q. Angle A P Q is equal to angle A B C. ಇದು ಅನುರೂಪ ಕೋನಗಳು. ಅಲ್ಲಿಗೇನಾಯಿತು? ಕೋನ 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 ನಿಯಮದಿಂದ ಎರಡೂ ತ್ರಿಭುಜಗಳು, ತ್ರಿಭುಜ A P Q similar triangle Tribhuja A B C. ಈಗ ನಾವು ವಿಸ್ತೀರ್ಣಕ್ಕೆ ತಗೊಳ್ಳೋದಾದರೆ ತ್ರಿಭುಜ ಎ ಪಿ ಕ್ಯೂ ವಿಸ್ತೀರ್ಣ divide by Tribhuja A B C ವಿಸ್ತೀರ್ಣ is equal to ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾವುದಿದೆ ಅಂತಂದೇಳಿ ನೋಡ್ಕೊಳ್ಳೋದಾದರೆ ಪಿ ಕ್ಯೂ ಮತ್ತು ಬಿ ಸಿ. ಯಾಕೆಂದರೆ ಬಿ ಸಿ ನಾಲ್ಕಿದೆ, ಇದು ಎರಡಿದೆ. ನಮಗೆ ಬೇಕಾಗಿರೋದು ಒಂದು ಬೈ ನಾಲ್ಕು ಬೇಕು. ಅದರಿಂದ ನಾವೇನು ಮಾಡ್ಕೊಳ್ಳೋಣ? P Q square by B C whole square. ಅಲ್ಲಿಗೆ ಪಿ ಕ್ಯೂ ಅಂದರೆ ಎರಡು ಸ್ಕ್ವಯರ್, ಬಿ ಸಿ ಸ್ಕ್ವಯರ್ ಅಂದರೆ ನಾಲ್ಕು ಸ್ಕ್ವಯರ್ ಆಯಿತು. ಅಲ್ಲಿಗೆ ಉಳಿತಕ್ಕಂಥದ್ದು ತ್ರಿಭುಜ ಎ ಪಿ ಕ್ಯೂ ವಿಸ್ತೀರ್ಣ divide by Tribhuja A B C ವಿಸ್ತೀರ್ಣ is equal to ನಾಲ್ಕು ಬೈ ಹದಿನಾರು, ನಾಲ್ಕು ಒಂದಲೇ ನಾಲ್ಕು ನಾಲ್ಕಲೇ, is equal to ಒಂದು ಬೈ ನಾಲ್ಕು. ತ್ರಿಭುಜ ಎ ಪಿ ಕ್ಯೂ ವಿಸ್ತೀರ್ಣ, ತ್ರಿಭುಜ ಎ ಬಿ ಸಿ ವಿಸ್ತೀರ್ಣ. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗಿದೆ.
ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಐವತ್ತೊಂದು ಪದಗಳಿವೆ. ಈ ಶ್ರೇಣಿಯ ಕೊನೆಯ ಪದದಿಂದ ಇಪ್ಪತ್ತೊಂದನೇ ಇಪ್ಪತ್ತನೇ ಪದ ನೂರ ಐವತ್ತೇಳು. ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವು ಐದು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಸಮಾಂತರ ಶ್ರೇಣಿ ಕಂಡುಹಿಡಿಬೇಕು ಅಂದರೆ ನಮಗೆ ಮೊದಲನೇದಾಗಿ ಮೊದಲನೇ ಪದ ಎ ಬೇಕು, ಹಾಗೆಯೇ ಸಾಮಾನ್ಯ ವ್ಯತ್ಯಾಸ ಡಿ ಬೆಲೆ ಬೇಕು. ಇದರಲ್ಲಿ ಸಾಮಾನ್ಯ ವ್ಯತ್ಯಾಸ ಕೊಟ್ಟಿದ್ದಾನೆ, ಎ ಪದ ಇಲ್ಲ. ಇಲ್ಲಿ ಮೊದಲನೇದಾಗಿ ಎನ್ ಪದ ಐವತ್ತೊಂದು, ಡಿ ಪದ ಐದಿದೆ. ನಮಗೆ ಕೊನೆಯಿಂದ ಕೊಟ್ಟಿರ್ತಕ್ಕಂಥದ್ದು ಕೊನೆಯಿಂದ ಇಪ್ಪತ್ತನೇ ಪದ, ಅಲ್ಲಿಗೆ ಐವತ್ತೊಂದು ಮೈನಸ್ ಇಪ್ಪತ್ತು, ಮೂವತ್ತೊಂದು ಪ್ಲಸ್ ಒಂದು ಅಂದರೆ ಮೂವತ್ತೆರಡನೇ ಪದ. ಮೂವತ್ತೆರಡನೇ ಪದ ಯಾವುದು ನಮ್ಮದು ಬರ್ತಕ್ಕಂಥದ್ದು? ನೂರ ಐವತ್ತ ಏಳು ಇದು. ಹಾಗಾದರೆ ಮೂವತ್ತೆರಡನೇ ಪದ ಅಂದರೆ ಏನು ಬರೀತೀರಾ? A plus N minus one into D one fifty seven. A ಪದ ನಮಗೆ ಬೇಕು. ಎ ಪ್ಲಸ್ ಮೂವತ್ತೆರಡು ಮೈನಸ್ ಒಂದು ಇಂಟು ಡಿ ನೂರ ಐವತ್ತ ಏಳು. ನೂರ ಐವತ್ತೇಳು ಡಿ ಪದ ಕೊಟ್ಟಿದ್ದಾನೆ. ಎ ಪ್ಲಸ್ ಮೂವತ್ತೆರಡು ಇಂಟು ಡಿ ಅಂದರೆ ಮೂವತ್ತೊಂದು ಅಂದರೆ ನಮಗೆ ಮೂವತ್ತೆರಡರ ಒಂದು ಕಳೆದು ಬಿಟ್ಟರೆ ಮೂವತ್ತೊಂದು ನಮಗೆ ಸಿಗ್ತಕ್ಕಂಥದ್ದು, ಇಂಟು ಐದು is equal to one fifty seven. A plus ಐದು ಒಂದು ಐದು, ಐದು ಮೂರು ಹದಿನೈದು is equal to one fifty seven. A is equal to one fifty seven minus one fifty five, A is equal to two ಆಯಿತು. ಅಲ್ಲಿಗೆ ನಮಗೆ ಡಿ ಪದ ಐದು, ಎ ಪದ ಎರಡಿದೆ. ಈಗ ನಾವು ಶ್ರೇಣಿ ಬರ್ಕೊಳ್ಳೋದಾದರೆ ಸಮಾಂತರ ಶ್ರೇಣಿ A, A plus D, A plus two D, A ಪದ ಎರಡು, ಎರಡು ಪ್ಲಸ್ ಐದು, ಎರಡು ಪ್ಲಸ್ ಎರಡು ಇಂಟು ಐದು. ಅಲ್ಲಿಗೆ ಎರಡು ಏಳು, ಎರಡು ಪ್ಲಸ್ ಐದೆರಡಲೆ ಹತ್ತು, ಎರಡು ಏಳು ಹತ್ತೆರಡಲೆ ಹನ್ನೆರಡು.
ಇದು ನಮ್ಮದು ಸಮಾಂತರ ಶ್ರೇಣಿ ಆಗಿರ್ತಕ್ಕಂಥದ್ದು. ಇದರಲ್ಲೇ ಚಾಯ್ಸ್ ಇದೆ. ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ ಇಪ್ಪತ್ತೆರಡು ಹಾಗೂ ಅದರ ಮೊದಲ ಹನ್ನೊಂದು ಪದಗಳ ಮೊತ್ತ ಇನ್ನೂರ ಐವತ್ತ್ಮೂರು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಆಮೇಲೆ ಈ ಸಮಾಂತರ ಶ್ರೇಣಿಯ ಕೊನೆಯ ಪದ ಅರವತ್ತೇಳು ಆದರೆ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಮೊದಲನೇದು ಏನು ಕೊಟ್ಟಿದ್ದಾರೆ ಅದನ್ನು ತಗೊಳ್ಳೋಣ. ಎ ಟು ಮತ್ತು ಎ ಫೋರ್ ಎರಡು ಪದಗಳ ಮೊತ್ತ ಇಪ್ಪತ್ತೆರಡು. ಇದನ್ನು ನಾವು ತಗೊಂಡ್ರೆ A plus D A plus three D is equal to ಇಪ್ಪತ್ತೆರಡು, ಟು ಎ ಪ್ಲಸ್ ನಾಲ್ಕು ಡಿ is equal to ಇಪ್ಪತ್ತೆರಡು. ಅಲ್ಲಿ ನಾವು ಮೊದಲನೇದಾಗಿ ಒಂದನ್ನು ಒಂದು ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ಬಂತು ಅದರ ಮೊದಲ ಹನ್ನೊಂದು ಪದಗಳ ಮೊತ್ತ S N is equal to two fifty three. ಇದನ್ನು ತಗೊಂಡ್ರೆ S N is equal to eleven by two two A plus into ಹನ್ನೊಂದು ಹನ್ನೊಂದು ಮೈನಸ್ ಒಂದು ಇಂಟು ಡಿ ಇನ್ನೂರೈವತ್ತ್ಮೂರು is equal to eleven by two two A plus ಹತ್ತು ಡಿ. ಈಗ ಇದನ್ನು ನಾವು ಓರೆ ಗುಣಾಕಾರ ಮಾಡಿಕೊಂಡ್ರೆ ಏನು ಬರುತ್ತೆ ನೋಡೋಣ. ಇನ್ನೂರೈವತ್ತ್ಮೂರು ಇಂಟು ಎರಡು ಡಿವೈಡ್ ಬೈ ಹನ್ನೊಂದು is equal to ಎರಡು ಎ ಪ್ಲಸ್ ಹತ್ತು ಡಿ. ಅಲ್ಲಿಗೆ ಹನ್ನೊಂದು ಒಂದಲೆ ಹನ್ನೊಂದು ಎರಡಲೆ ಇಪ್ಪತ್ತೆರಡು ಆಯಿತು, ಮೂರು ಉಳಿತು. ಹನ್ನೊಂದು ಮೂರಲೆ ಮೂವತ್ತ್ಮೂರು ಆಯಿತು, ಇಪ್ಪತ್ತ್ಮೂರು ಎರಡಲೆ ನಲವತ್ತಾರು, ಎರಡು ಎ ಪ್ಲಸ್ ಹತ್ತು ಡಿ. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಈಗ ಒಂದು ಮತ್ತು ಎರಡರಿಂದ ಏನು ಸಿಗುತ್ತೆ ನೋಡೋಣ. ಎರಡು ಎ ಪ್ಲಸ್ ಹತ್ತು ಡಿ is equal to ನಲವತ್ತಾರು, ಎರಡು ಎ ಪ್ಲಸ್ ನಾಲ್ಕು ಡಿ ಇಪ್ಪತ್ತೆರಡು. ಕಳೆದು ಬಿಟ್ಟರೆ ಮೈನಸ್ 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 ಕ್ಯಾನ್ಸಲ್, ಆರು ಡಿ ನಾಲ್ಕು ಎರಡು, ಡಿ is equal to ಇಪ್ಪತ್ತ್ನಾಲ್ಕು ಬೈ ಆರು ಅಂದರೆ ಆರು ಒಂದಲೇ ಆರು ನಾಲ್ಕಲೆ, ಡಿ ಪದ ನಮಗೆ ನಾಲ್ಕು ಸಿಕ್ತು. ಈ ಡಿ ಪದ ನಾಲ್ಕನ್ನು ಯಾವುದಾದ್ರೂ ಒಂದು ಈಕ್ವೇಷನ್ಗೆ ತಗೊಳ್ಳೋಣ. ಒಂದರಲ್ಲಿ ಆದೇಶಿಸಿ ಅವಾಗ ನಮಗೇನು ಸಿಗುತ್ತೆ? ಎರಡು ಇಂಟು ಎ ನಾಲ್ಕು ಇಂಟು ಡಿ ಅಂದರೆ ನಾಲ್ಕು ಇಪ್ಪತ್ತೆರಡು, ಎರಡು ಎ ಪ್ಲಸ್ ಹದಿನಾರು is equal to ಇಪ್ಪತ್ತೆರಡು, ಎರಡು ಎ ಇಪ್ಪತ್ತೆರಡರಲ್ಲಿ ಮೈನಸ್ ಹದಿನಾರು, ಎರಡು ಎ is equal to ಇಪ್ಪತ್ತೆರಡರಲ್ಲಿ ಹದಿನಾರನ್ನು ಕಳ್ಕೊಂಬೇಡ. ಹದಿನಾರನ್ನು ಕಳೆದ್ರೆ ಹನ್ನೆರಡರಲ್ಲಿ ಆರು ಕಳೆದ್ರೆ ನಾಲ್ಕು, ಹನ್ನೆರಡರಲ್ಲಿ ಆರು ಕಳೆದ್ರೆ ಆರು ಉಳಿತು. A is equal to six by two, ಎರಡು ಒಂದೇ ಎರಡು ಮೂರಲೆ, A is equal to three. ಹಾಗೆಯೇ ಇಲ್ಲಿ ಡಿ ಬೆಲೆ ನಾಲ್ಕು. ಈಗ ಶ್ರೇಣಿಯನ್ನು ತಗೊಂಡ್ರೆ ಶ್ರೇಣಿ ಬೆಲೆ ತಗೊಳ್ಳೋಣ. ಶ್ರೇಣಿ ಎ ಎ ಪ್ಲಸ್ ಡಿ ಹಾಗೆಯೇ A plus two D. A ಬೆಲೆ ಎ ಮೂರು, ಮೂರು ಪ್ಲಸ್ ನಾಲ್ಕು, ಮೂರು ಪ್ಲಸ್ ಎರಡು ಇಂಟು ನಾಲ್ಕು, ಮೂರು ಏಳು ಮೂರು ಎಂಟು, ಮೂರು ಏಳು ಎಂಟು ಮೂರು ಹನ್ನೊಂದು. ಇದು ನಮ್ಮದು ಶ್ರೇಣಿ ಆಯಿತು. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಇದು ಮೊದಲನೇ ಪಾರ್ಟ್ ಆಯಿತು. ಇಲ್ಲಿ ಬಂದಿರತಕ್ಕಂಥದ್ದು ಮೊದಲನೇ ಪಾರ್ಟು. ಎರಡನೇದು ಸಮಾಂತರ ಶ್ರೇಣಿಯ ಕೊನೆಯ ಪದ ಅರವತ್ತೇಳು ಅಂತ ತಗೊಂಡ್ರೆ A N is equal to ಅರವತ್ತೇಳು. ಅಲ್ಲಿಗೆ A plus N minus one into D sixty seven. A ಪದ ನಮಗೆ ಗೊತ್ತಿದೆ, ಎ ಪದ ಮೂರು ಏಳು ಹನ್ನೊಂದು, ಮೂರು. ಎನ್ ಪದ ನಾವು ಕಂಡುಹಿಡ್ಕೋಬೇಕಾಗಿರೋದು, ಡಿ ಪದ ನಾಲ್ಕು is equal to ಅರವತ್ತೇಳು. ಅಲ್ಲಿಗೆ N minus one into four ಇದು ಈ ಕಡೆ ಬಂದರೆ sixty seven minus three sixty four ಆಯಿತು. N minus one into four, N minus one is equal to ಅರವತ್ತ್ನಾಲ್ಕು ಬೈ ನಾಲ್ಕು ಅಂತ ಇಟ್ಕೊಂಡ್ರೆ ನಾಲ್ಕು ಒಂದಲೇ ನಾಲ್ಕು ಹದಿನಾರಲೆ, ಎನ್ is equal to ಹದಿನಾರು ಮೈನಸ್ ಒನ್ ಈ ಕಡೆ ಬಂದರೆ plus one, N is equal to seventeen. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ನಾನು ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.